ಶುಭೋದಯ ಗುಡ್ ಮಾರ್ನಿಂಗ್ ಎವ್ರಿ ವನ್ ಟುಡೇ ವಿಲ್ ಲರ್ನ್ ಅಬೌಟ್ ಟೈಪ್ಸ್ ಆಫ್ ವರ್ಗೀಯ ವ್ಯಂಜನಗಳು ಇನ್ ವ್ಯಂಜನಗಳು ವಿ ಹ್ಯಾವ್ ಟು ಟೈಪ್ಸ್ ವರ್ಗೀಯ ವ್ಯಂಜನಗಳು ಆ್ಯಂಡ್ ಅವರ್ಗೀಯ ವ್ಯಂಜನಗಳು ಇನ್ ಅವರ್ಗೀಯ ವ್ಯಂಜನಗಳು ದೇರ್ ಆರ್ ನೋ ಪಾರ್ಟ್ಸ್ ಓನ್ಲಿ ದೇರ್ ಆರ್ ನೈನ್ ಲೈಕ್ ಯರ್ ಟು ಲ ಬಟ್ ಇನ್ ವರ್ಗೀಯ ವ್ಯಂಜನಗಳು ವಿ ಹ್ಯಾವ್ ತ್ರೀ ಟೈಪ್ಸ್ ಅಲ್ಪಪ್ರಾಣ ಮಹಾಪ್ರಾಣ ಆ್ಯಂಡ್ ಅನುನಾಸಿಕ ವಿಲ್ ಲುಕ್ ಇನ್ ಟು ದಟ್ ನಾವ್ ವರ್ಗೀಯ ವ್ಯಂಜನಗಳಲ್ಲಿ ಮೂರು ವಿಧಗಳು ಇಟ್ ಮೀನ್ಸ್ ಇನ್ ವರ್ಗೀಯ ವ್ಯಂಜನಗಳು ವಿ ಹ್ಯಾವ್ ತ್ರೀ ಟೈಪ್ಸ್ ಒನ್ ಈಸ್ ಅಲ್ಪ ಪ್ರಾಣ ಸೆಕೆಂಡ್ ಒನ್ ಈಸ್ ಮಹಾಪ್ರಾಣ ಆ್ಯಂಡ್ ಥರ್ಡ್ ಒನ್ ಈಸ್ ಅನುನಾಸಿಕ ಸೊ ನಾವು ವಿಲ್ ಬಿಗಿನ್ ವಿತ್ ಅಲ್ಪ ಪ್ರಾಣಗಳು ಮೀನ್ಸ್ ಫಸ್ಟ್ ಒನ್ ಒನ್ನೆದ್ದು ಅಲ್ಪ ಪ್ರಾಣಗಳು ಅಲ್ಪ ಪ್ರಾಣಗಳು ಅಂದರೆ ಯಾವ್ಯಾವ ಲೆಟರ್ಸ್ ಬರುತ್ತೆ ವಿಚ್ ಲೆಟರ್ಸ್ ವಿ ನೀಡ್ ಟು ರೈಟ್ ಇನ್ ಅಲ್ಪ ಪ್ರಾಣಗಳು ಆಸ್ ವಿ ನೋ ದಟ್ ಫ್ರಮ್ ಕ ಟು ಮ ಲೆಟರ್ಸ್ ಆರ್ ಕಾಲ್ಡ್ ವರ್ಗೀಯ ವ್ಯಂಜನಗಳು ಇನ್ ದಟ್ ವಿಚ್ ಆರ್ ಅಲ್ಪ ಪ್ರಾಣಗಳು ವಿಲ್ ಅಂಡರ್ಸ್ಟ್ಯಾಂಡ್ ನೌ ವಿಚ್ ವಿ ಟೇಕ್ ಲೆಸ್ ಬ್ರೀ ಟು ಟೆಲ್ ಲೈಕ್ ಸ್ಮಾಲ್ ಲೆಟರ್ಸ್ ಸ್ಮಾಲ್ ಕ ಸ್ಮಾಲ್ ಗ ಸ್ಮಾಲ್ ಚ ನಾಟ್ ಬಿಗ್ ಖ ವಿ ಹ್ಯಾವ್ ಕ ಖ ಗ ಘ ಲೈಕ್ ದಟ್ ನೋ ಸೊ ಅಲ್ಪ ಪ್ರಾಣಗಳು ಮೀನ್ಸ್ ಸ್ಮಾಲ್ ಲೆಟರ್ಸ್ ಖ ಡ ತ ದ ಪ ಭ ಆಲ್ ದ ಸ್ಮಾಲ್ ಲೆಟರ್ಸ್ ಆರ್ ಕಾಲ್ಡ್ ಅಲ್ಪ ಪ್ರಾಣಗಳು ದೇರ್ ಆರ್ ಟೋಟಲ್ ಟೆನ್ ಲೆಟರ್ಸ್ ಮೀನ್ಸ್ ಹತ್ತು ಅಲ್ಪ ಪ್ರಾಣಗಳು ನಾವು ವಿ ಆರ್ ಗೋಯಿಂಗ್ ಟು ಲರ್ನ್ ಅಬೌಟ್ ಸೆಕೆಂಡ್ ಒನ್ ಮಹಾಪ್ರಾಣಗಳು ಸೆಕೆಂಡ್ ಒನ್ ಮಹಾಪ್ರಾಣಗಳು ಪ್ರಾಣ ಸೇಮ್ ವಿಚ್ ವಿ ಟೇಕ್ ಮೋರ್ ಬ್ರೀ ಟು ಸ್ಪೆಲ್ ದೀಸ್ ಲೆಟರ್ಸ್ ಮೀನ್ಸ್ ಬಿಗ್ಗರ್ ಲೆಟರ್ಸ್ ಖ ಖ ಬಿಗ್ ಖ ಇನ್ ದ ಸೇಮ್ ವೇ ಬಿಗ್ ಘ ಬಿಗ್ ಛ ಬಿಗ್ ಝ ಬಿಗ್ ಬಿಗ್ ಢ ಬಿಗ್ ಥ ಸೇಮ್ ವೇ ಧ ಫ ಫ ಆ್ಯಂಡ್ ಭ ಇವನ್ ದೀಸ್ ಆರ್ ಆಲ್ಸೋ ಸೇಮ್ ಟೆನ್ ಲೆಟರ್ಸ್ ಹತ್ತು ಅಕ್ಷರಗಳು ಇನ್ ಮಹಾಪ್ರಾಣಗಳು ಆಲ್ಸೋ ವಿ ಹ್ಯಾವ್ ಟೆನ್ ಲೆಟರ್ಸ್ ಅಲ್ಪ ಪ್ರಾಣಗಳು ಆ್ಯಂಡ್ ಮಹಾಪ್ರಾಣಗಳು ನಾವು ವಿಲ್ ಅಂಡರ್ಸ್ಟ್ಯಾಂಡ್ ಅಬೌಟ್ ಅನುನಾಸಿಕ ಅನುನಾಸಿಕ ಮೀನ್ಸ್ ವಾಟ್ ಎವರ್ ವಿಲ್ ಗೆಟ್ ಎಟ್ ದಿ ಎಂಡ್ ಲೈಕ್ ಖ ಘ ಞ ಆಲ್ ದ ಲಾಸ್ಟ್ ಲೆಟರ್ಸ್ ಲೈಕ್ ನ್ಯ ಸಾರಿ ಫಸ್ಟ್ ವಿ ನೀಡ್ ಟು ರೈಟ್ ನ ನೆಕ್ಸ್ಟ್ ನ ನೆಕ್ಸ್ಟ್ ಮ ದೆರ್ ಆರ್ ಓನ್ಲಿ ಫೈ ಅಂದರೆ ಐದು ಅಕ್ಷರಗಳು ದರ್ ಆರ್ ಓನ್ಲಿ ಫೈ ಲೆಟರ್ಸ್ ಇನ್ ಅನುನಾಸಿಕ ವಿ ಹ್ಯಾವ್ ಓನ್ಲಿ ಫೈವ್ ಲೆಟರ್ಸ್ ನ್ಯ ಣ ನ ಮ ಸೊ ಟುಡೇ ವಿ ಲರ್ನ್ಡ್ ಅಬೌಟ್ ಪಾರ್ಟ್ಸ್ ಆಫ್ ವರ್ಗೀಯ ವ್ಯಂಜನಗಳು ಇನ್ ವರ್ಗೀಯ ವ್ಯಂಜನಗಳು ವಿ ಹ್ಯಾವ್ ತ್ರೀ ಟೈಪ್ಸ್ ಅಲ್ಪ ಪ್ರಾಣಗಳು ಮಹಾಪ್ರಾಣಗಳು ಆ್ಯಂಡ್ ಅನುನಾಸಿಕಗಳು ಸೊ ಅಲ್ಪ ಪ್ರಾಣಗಳು ಮೀನ್ಸ್ ವಿಲ್ ಟೇಕ್ ಲೆಸ್ ಬ್ರೀತ್ ಟು ಸ್ಪೆಲ್ ದೆಮ್ ಆ್ಯಂಡ್ ಮಹಾಪ್ರಾಣಗಳು ಮೀನ್ಸ್ ವಿಲ್ ಟೇಕ್ ಮೋರ್ ಬ್ರೀ ಟು ಸ್ಪೆಲ್ ದೆಮ್ ಅನು ನಾಸಿಕಗಳು ಮೀನ್ಸ್ ವಿಲ್ ಟೇಕ್ ದ ಹೆಲ್ಪ್ ಆಫ್ ನೋಸ್ ಟು ಸ್ಪೆಲ್ ದೆಮ್ ಮೂಗಿನಿಂದ ಹೇಳುವಂತಹ ಅಕ್ಷರಗಳನ್ನು ಅನುನಾಸಿಕ ಅಂತ ಹೇಳ್ತಾರೆ ಲೈಕ್ ನ್ಯಾ ನ್ಯಾ ನ ಣ ಮ ಲೈಕ್ ದಟ್ ಸೊ ದೇ ಆರ್ ಕಾಲ್ಡ್ ಅನುನಾಸಿಕ ನಾಸಿಕ ಮೀನ್ಸ್ ನೋಸ್ ಸೊ ದೇ ಆರ್ ಕಾಲ್ಡ್ ಅನುನಾಸಿಕ ಲೆಟರ್ಸ್ ಬೈ ಫಾರ್ ಟುಡೇ ಪ್ಲೀಸ್ ಕೀಪ್ ಪ್ರಾಕ್ಟೀಸಿಂಗ್ ಟು Learn fast.